Powder powder.
Hello.
ಅದೇನು ಮಾಡೋಕ್ಕಾಗಲ್ಲ ಬಿಡಪ್ಪ. ಸಿ, ನಾನು ಪಾದಯಾತ್ರೆ ಮಾಡಿದ್ನಲ್ಲ, ಆಗ ಸನ್ಬರ್ನ್ ಆದದ್ದು. ಹೋಗ್ಲಿಲ್ಲ, ಯಾವ ಆಯಿಂಟ್ಮೆಂಟ್ ಹಾಕಿದ್ರು ಕೂಡ ಹೋಗ್ಲಿಲ್ಲ, ಯಾವ ಸ್ಕಿನ್ ಡಾಕ್ಟರ್ಗೆ ತೋರಿಸಿದ್ರು ಹೋಗ್ಲಿಲ್ಲ. ಸೊ ಬಿಟ್ಬಿಟ್ಟೆ ತೆಗೆ. ನಾನು ಎರಡು ಸಾವಿರದ ಹತ್ತರಲ್ಲಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದೆ, ನಾನು ನಮ್ಮ ಪಕ್ಷದವರೆಲ್ಲ. ಆ ಟೈಮ್ನಲ್ಲಿ ಸನ್ಬರ್ನ್ ಆಯಿತು ಎರಡು ಕೈಗಳು. ಅವತ್ತಿನಿಂದ ಇವತ್ತಿನವ್ರಿಗೆ ನಾನು ಭಾಳ ಆಯಿಂಟ್ಮೆಂಟ್ ಎಲ್ಲ ಉಪಯೋಗಿಸ್ದೆ. ಸ್ಕಿನ್ ಡಾಕ್ಟ್ರಿಗೆ ಎರಡು ಮೂರು ಜನ ಸ್ಕಿನ್ ಸ್ಕಿನ್ ಡಾಕ್ಟ್ರಿಗೆಲ್ಲ ತೋರಿಸ್ದೆ, ಏನು ಪರಿಣಾಮ ಆಗಲಿಲ್ಲ. ಬಿಟ್ಬಿಟ್ಟೆ, ಹಂಗೆ ಇರಲಿ ತೆಗಿ.
ಒಳ್ಳೆ ಡಾಕ್ಟರ್ ಸಿಗ್ಲಿಲ್ವಾ ಸರ್?
ಆ
ಒಳ್ಳೆ ಸ್ಕಿನ್ ಡಾಕ್ಟರ್ ಸಿಗ್ಲಿಲ್ವಾ?
ಮೂರು ಜನ ಸ್ಕಿನ್ ಡಾಕ್ಟ್ರ್ ಭೇಟಿ ಮಾಡಿದೆ, ಎಲ್ಲರೂ ಏನೇನೋ ಆಯಿಂಟ್ಮೆಂಟ್ ಬರ್ಕೊಟ್ರು, ಅದು ಹೋಗಲಿಲ್ಲ. ಓಕೆ, ಈಗ ಅದಿರಲಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.